Hello mummy, what is this ಮಿಂಚಿಂಗು?
So ಇವತ್ತು ನಾವು first copy of Mysore crepe silk saree with print ಅನ್ನ ನಾವು ರೀಸ್ಟಾಕ್ ಮಾಡಿಸಿದೀವಿ. ಇದು ಹೊಸದಾಗಿ ಮಾಡಿಸಿರುವಂತಹ ಒಂದು ಹೊಸ ಪ್ಯಾಟರ್ನ್ ಅಂತ ಹೇಳ್ಬೋದು. ಸೊ ಇದೇನು ನೋಡ್ತಿದ್ದೀರಾ, ಈ ಪ್ರಿಂಟ್ ನೋಡಿ, ಈ ಪ್ರಿಂಟ್ ಏನಿದೆ ಇದು ಕಂಪ್ಲೀಟ್ಲಿ ಡಿಜಿಟಲ್ ಪ್ರಿಂಟ್, ಹೊಸ ಪ್ರಿಂಟ್. ಸೊ ಹಾಗಾಗಿ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಟು ಹೊಸದಾಗಿ ಮಾಡಿಸಿರುವಂಥದ್ದು. ಇದ್ರ ಪ್ರೈಸ್ ಬಂದು ಕೇಳಿದ್ರೆ ಶಾಕ್ ಆಗ್ತೀರಾ. ಪ್ರೈಸ್ ಬಂದು thousand eight fifty rupees free shipping ಇರುತ್ತೆ.
ಅಷ್ಟೇನಾ?
ಎಸ್ ಎಸ್ ಯಾರಾದರೂ ಇನ್ನು ಹೌದು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಸೀರಿಯಸ್ಲಿ? ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ತೋರಿಸಿ. ಬರುತ್ತೆ ಪಲ್ಲು ಬರುತ್ತೆ ಇದು.
ಹೌದು, ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು, ಸಕ್ಕತ್ತಾಗಿದೆ.
ಬಾರ್ಡರ್ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಮತ್ತೆ
ಸ್ಯಾರಿ ಎಷ್ಟು ಸಾಫ್ಟ್ ಇದೆ.
ತುಂಬಾ ಸಾಫ್ಟ್ ಆಗಿದೆ.
ವಾವ್, ಬ್ಯೂಟಿಫುಲ್.
ಸೊ ಇದೊಂಥರ ಈ ಗೋಲ್ಡಿಶ್ ಕ್ರೀಮ್ ಕಲರ್ಗೆ ಮೆಜಂತ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ. ಬಟ್ ಲುಕ್ ವೈಸ್ ಅಂತೂ ಅಮೇಸಿಂಗ್, ಸ್ಟನ್ನಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ನಾನು Wear ಮಾಡಿದ್ದೀನಿ ಜ್ಯುವೆಲ್ರಿ.
Light weight.
ಜ್ಯುವೆಲ್ರಿ ಬಂದು ನಮ್ಮದೇ ದೀಸಾ ಜ್ಯುವೆಲ್ರಿ ಕಲೆಕ್ಷನ್ಸ್ದು ತುಂಬಾ ಚೆನ್ನಾಗಿದೆ. ಹಾಗೆ ಈಸಿ ಟು ಡ್ರೇಪ್, ನೀವು ಸ್ಲಿಮ್ ಫಿಟ್ ಕಾಣಿಸ್ತೀರಾ ನೋಡಿ, easy to drape, slim fit ಕಾಣಿಸ್ತೀರಾ. ಇದ್ರಲ್ಲಿ ತುಂಬಾ ವೆರೈಟೀಸ್ ಕಲೆಕ್ಷನ್ಸ್ ಇದೆ ನೋಡಿ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ನೋಡಿ, ಇಷ್ಟು ಕಲರ್ಸ್ ಇದೆ, ಬಟ್ ಇಷ್ಟೇ ಸ್ಟಾಕ್ ಇರೋದು.
ಹ್ಮ್
ಯಾರಿಗೆಲ್ಲ ಬೇಕು ತಕ್ಷಣ ಬುಕ್ ಮಾಡ್ಕೋಬೇಕು.
ಹೌದು ನೋಡಿ, ಬ್ಯೂಟಿಫುಲ್ ಆಗಿದೆ.
ವೈಟ್ಗೆ ಮೆರೂನ್, ವೈಟ್ಗೆ red colour,
ವೈಟ್ಗೆ red colour combination. Deekshama open ಮಾಡಿ ತೋರಿಸ್ಬಿಡ್ತೀನಿ ನೋಡು. ಇದೊಂಥರ ಪಿಂಕ್ ಕಲರ್ಗೆ blue colour, royal blue colour combination.
royal blue colour.
ಇದಕ್ಕೆ ಈ ರೀತಿ ಇರುತ್ತೆ.
ಪಲ್ಲು ಬಂದು ಸ್ಟ್ರೈಪ್ಸಲ್ಲಿ ಬರುತ್ತೆ.
ಹಾಗೆ ನೋಡಿ, ಸೆರಗೆ ಏನಿದೆ ಇದು ಬ್ಲೌಸ್ ಪಾರ್ಟ್ ಬರುತ್ತೆ. ಸೆರಗ್ ನೋಡಿದ್ರಿ ಅಲ್ವಾ?
ಬ್ಲೌಸು
ಸೊ ಇದು ಬ್ಲೌಸ್, ತುಂಬಾ ಸೇಮ್ ಕಲರ್ ಬ್ಲೌಸ್ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಬಾರ್ಡರ್ ಯಾವ ಕಲರ್ ಬರುತ್ತೆ ಅದೇ ಕಲರ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಸ್ಯಾರಿ ಅಂತೂ ಕ್ವಾಲಿಟಿನೂ ಅಷ್ಟೇ ಸಕ್ಕತ್ತಾಗಿದೆ. ಇದರಲ್ಲಿ ಹೌದು, budget friendly, thousand eight fifty rupees.
ಪ್ರೈಸ್ ಕೂಡ ತುಂಬ ಬಜೆಟ್ ಫ್ರೆಂಡ್ಲಿ ಇದೆ.
ಬೇರೆ ಬೇರೆ ಕಲರ್ಸ್ ತೋರಿಸ್ತೀನಿ ನೋಡಿ. ಇನ್ನು ಮಿಕ್ಕಿದ್ದು ನಾನು ಒಂದನ್ನ ಸ್ಯಾಂಪಲ್ಗೆ ಅಂತ ಓಪನ್ ಮಾಡಿ ತೋರಿಸ್ದೆ. ಇದು ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ಡಾರ್ಕ್ ಪೀಚ್ಗೆ ಡಾರ್ಕ್ ಬಾಟಲ್ ಗ್ರೀನ್ ಕಾಂಬಿನೇಷನ್ ಸಖತ್ತಾಗಿದೆ. ಇದು ಸ್ಕೈ ಬ್ಲೂಗೆ maroon combination, maroon red combination ಇದೆ. ಆ್ಯಂಡ್ ಲೈಟ್ ಗ್ರೀನ್ಗೆ ಡಾರ್ಕ್ ಬಾಟಲ್ ಗ್ರೀನ್ ಕಾಂಬಿನೇಷನ್ ಇದೆ. ಇದು ಸಕ್ಕತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ.
ನನಗೆ ಇದು ತುಂಬ ಇಷ್ಟ ಆಗಿದ್ದು ಕಲರ್.
<laughs> ಆಮೇಲೆ ಇದು ನೋಡಿ, ಲೈಟ್ ಪರ್ಪಲ್ಗೆ ಮೆಜಂತ ಕಾಂಬಿನೇಷನ್ ಇದೆ. ಇದು ನೋಡಿ
ಇದ್ರ ಬಾರ್ಡರ್ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ, ಸ್ಟನ್ನಿಂಗ್ ಆಗಿದೆ.
ಸಖತ್ತಾಗಿದೆ. ಹಾಗೆ ಇದು ನೋಡಿ, ಲೈಟ್ ಪಿಂಕಿಗೆ blue combination. Last but not the least, yellow ಕಲರ್ಗೆ green combination. ಇಷ್ಟು ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ನೋಡ್ತಾ ಇರ್ಬೋದು, ಇಷ್ಟೇ ಸ್ಟಾಕ್ಸ್ ಅವೈಲೇಬಲ್ ಇರೋದು. ತುಂಬ ಕಡಿಮೆ ಪೀಸಸ್ ಬಂದಿದೆ ಈ ಸತಿ.
ಹೌದು, ಲುಕ್ ವೈಸ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಯಾರು
ತುಂಬ ಟ್ರೆಂಡಿಂಗ್ ಆಗಿರೋದ್ರಿಂದ ತುಂಬ ಕಡಿಮೆ ಪೀಸಸ್ ಇದೆ.
ಹೌದು
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕಿದ ತಕ್ಷಣ ಮೆಸೇಜ್ ಮಾಡಿದ್ರೆ ಮಾತ್ರ ಸಿಗೋದು.
ಹೌದು
ಪೇಮೆಂಟ್ ಮಾಡಿ ಅಂದಿದ ತಕ್ಷಣ ಮಾಡಬೇಕು. ಒಂದು ಫೈವ್ ಮಿನಿಟ್ಸ್ ಲೇಟ್ ಆದ್ರೂ ಸ್ಟಾಕ್ ಔಟ್ ಆಗಿಬಿಡುತ್ತೆ.
ಹೌದು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate thousand eight fifty free shipping. ಆಯ್ತಾ? Thank you, bye bye.
Bye bye.